ಸೋತ ನಂತರ ಬಿಕ್ಕಿ ಬಿಕ್ಕಿ ಅತ್ತ ben stokes. ಭಾರತದ ಬಗ್ಗೆ ದೊಡ್ಡ ರಹಸ್ಯ ಬಯಲು ಮಾಡಿದ ಭಾರತ ತಂಡ ಇಂಗ್ಲೆಂಡ್ ವಿರುದ್ಧ ಎಗ್ಬ್ಯಾಸ್ಟನ್ನಲ್ಲಿ ಗೆದ್ದಿದೆ. ಇದು ದೊಡ್ಡ ಜಯ, ಮೊದಲ ಜಯ ಅಂತ ಹೇಳ್ಬೋದು. ಆದರೆ ಈ ಒಂದು ಜಯ ಮಾತ್ರ ಬೆಂಕಿಯಾಗಿತ್ತು ಗುರು. ಗಿಲ್, ಪಂತ್ ಎಲ್ಲ ಕೂಡ ಸೂಪರಾಗಿ ಬ್ಯಾಟಿಂಗ್ ಮಾಡಿದ್ರು. ben stokes ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. ನಾವು ಭಾರತದ ವಿರುದ್ಧ ಚೆನ್ನಾಗಿ ಆಡಬೇಕಾಗಿತ್ತು. ಗಿಲ್ ಸೂಪರಾಗಿ ಆಡಿದ್ರು. ಫಸ್ಟ್ ಇನ್ನಿಂಗ್ಸಲ್ಲಿ ಡಬಲ್ ಸೆಂಚುರಿ ಹೊಡೆದ್ರು, ಸೆಕೆಂಡ್ ಇನ್ನಿಂಗ್ಸಲ್ಲೂ ಕೂಡ ಕಾಡ ಕೊಟ್ಟರು. ನಮ್ಮ ತಂಡದ ಬೌಲರ್ಸು ಮಿಸ್ಟೇಕ್ನ ಮಾಡಿದ್ದಾರೆ. ಆ ಮಿಸ್ಟೇಕ್ ಮಾಡಿರಲಿಲ್ಲ ಅಂದಿದ್ರೆ ನಾವು ಗೆಲ್ಬೋದಾಗಿತ್ತು. ಭಾರತವು ಮೋಸ ಮಾಡಿದೆ. ಗಿಲ್ಲು ಸೂಪರಾಗಿ ಆಡಿದ್ದಾರೆ. ಜೊತೆಗೆ ಗಿಲ್ಗೆ ಸಾಥು ಕೂಡ ಬೇಜಾನ್ ಜನ ಕೊಟ್ಟರು. ನಮ್ಮ ತಂಡ ಬ್ಯಾಟಿಂಗಲ್ಲೂ ಕೂಡ ವೀಕ್ ಆಯಿತು, ಬೌಲಿಂಗಲ್ಲೂ ಕೂಡ ಫ್ಲಾಪ್ ಆಯಿತು. ಇದೇ ಥರ ನಾವು ಆಡ್ತಾ ಹೋದರೆ ಕಷ್ಟ ಆಗುತ್ತೆ. ನೆಕ್ಸ್ಟ್ ಮ್ಯಾಚು ಸ್ವಲ್ಪ ಚೇಂಜಸ್ ಮಾಡ್ತೀವಿ, ಸ್ಟಾರ್ ಪ್ಲೇಯರ್ಸ್ನ ಕರ್ಕೊಬರ್ತೀವಿ, ಟೀಮ್ ಇಂಡಿಯಾ ತಂಡವನ್ನು ಸೋಲೋದಕ್ಕೆ ಪ್ರಯತ್ನ ಪಡ್ತೀವಿ ಅಂತ ben stokes ಅವರು ಹೇಳಿದ್ದಾರೆ. ಟೀಮ್ ಇಂಡಿಯಾ ತಂಡ ಇವತ್ತು ಗೆದ್ದಿದೆ ಅಂದರೆ ಇದು ದೊಡ್ಡ ಜಯ ಅಂತ ಹೇಳ್ಬೋದು. ದಾಖಲೆಯ ಗೆಲುವು ಭಾರತ ಮಾಡಿರೋದು. ಎಡ್ಬಾಸ್ಟನ್ನಲ್ಲಿ ಈ ಥರ ಗೆಲುವು ಕಂಡಿದ್ದಾರೆ ಅಂದರೆ ಸೂಪರ್ ಅಂತ ಹೇಳ್ಬೋದು. ಶುಭ್ಗಮ್ ಶುಭ್ಮನ್ ಗಿಲ್ ಒಂದೇ ಮ್ಯಾಚಲ್ಲಿ ನಾನ್ನೂರ ಮೂವತ್ತು ರನ್ ಹೊಡಿತಾರೆ, ವಿಶ್ವ ದಾಖಲೆ. ಆಕಾಶ್ ದೀಪ್ ಸೆಕೆಂಡ್ ಇನ್ನಿಂಗ್ಸಲ್ಲಿ ಫೈವ್ ವಿಕೆಟ್ ಹಾಲು, ಫಸ್ಟ್ ಇನ್ನಿಂಗ್ಸಲ್ಲಿ ಸಿರಾಜ್ ಫೈವ್ ವಿಕೆಟ್ ಹಾಲು, ಗಿಲ್ ಎರಡು ಇನ್ನಿಂಗ್ಸಲ್ಲೂ ಕೂಡ ಸೂಪರು. ಭಾರತ ತಂಡ ಗೆದ್ದು ಇತಿಹಾಸನೇ ಸೃಷ್ಟಿ ಮಾಡಿದೆ. ಇದು ಇವತ್ತಿನ ಬಿಗ್ಗೆಸ್ಟ್ ನ್ಯೂಸು. ಇದು ben stokes ಹೇಳಿದ್ದು ಗುರು.